Hi all, welcome to Chaitra Kannada vlogs. ಸ್ನೇಹಿತರೆ, ಇವತ್ತು ಬೆಳಗ್ಗೆನೇ ಅಡುಗೆ ಮಾಡ್ಕೊತಾ ಇದ್ದೀನಿ. ಬೇರೆ ಕಡೆ ಹೋಗೋದಿದೆ, ಸ್ವಲ್ಪ ಹೊರಗಡೆ ಶಾಪಿಂಗ್ ಹೋಗೋಣ ಅಂತ ಇದ್ದೀನಿ. ನಾನು, ನನ್ನ ತಂಗಿ ಹಾಗೆ ಚಾರು 3 ಜನ ಹೋಗೋಣ ಅಂತ ಅಂದ್ಬಿಟ್ಟು ಬೇಗ ಬೇಗ ಎಲ್ಲ ಅಡುಗೆ ಮಾಡ್ಕೊತಾ ಇದ್ದೀನಿ. ಒಂದೇ ಸತಿ ಅಡುಗೆ ಮಾಡಿಬಿಟ್ರೆ ಮಧ್ಯಾಹ್ನಕ್ಕೂ ಆಗುತ್ತೆ ಅಂದ್ಬಿಟ್ಟು ಅನ್ನ ಮತ್ತು ಟೊಮೊಟೊ ಸಾರು ಮಾಡ್ಕೊತಾ ಇದ್ದೀನಿ. ನಾನು ಒಂದು 3 ಟೊಮೊಟೊನ ಮತ್ತು ಹಾಗೆ ಒಂದೆರಡು ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ನೀರು ಹಾಕ್ಬಿಟ್ಟು ಕುದಿಸಿಟ್ಕೊಂಡಿದ್ದೀನಿ. ಹಾಗೆ ಇದು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ಸಾರಿಗೆ. ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸಾಸಿವೆ, ಜೀರಿಗೆ ಒಗ್ಗರಣೆ ಹಾಕ್ಕೊಂಡು ಹಾಗೆ ಪೌಡ್ರು ಮಾಡಿರೋ ಅಂಥ ಕರಿಮೆಣಸು ಮತ್ತು ಹಾಗೆ ಜೀರಿಗೆನ ಒಂದು ಸ್ಪೂನಷ್ಟು ಹಾಕ್ಕೊತೀನಿ, ಒಂದು ದೊಡ್ಡ ಸ್ಪೂನಷ್ಟು. ತುಂಬ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಅದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡು ಹಾಗೆಯೇ ಟೊಮೊಟೊದು ಏನು ಮಾಡ್ಕೊಂಡಿದ್ದೀನೋ ಅದನ್ನೆಲ್ಲ ಚೆನ್ನಾಗಿ ಮ್ಯಾಶ್ ಮಾಡಿಕೊಂಡು, ಬೇಯಿಸಿರೋದನ್ನೆಲ್ಲ ಮ್ಯಾಶ್ ಮಾಡಿಕೊಂಡು ಇದ್ರೊಳಗೆ ಹಾಕ್ಕೊಂಡು, ಇದಕ್ಕೆ ಬೇಕಾದ್ರೆ ದಾಲ್ ಏನಿರುತ್ತೆ ಬೇಳೆದು ರಸ ಕೂಡ ಹಾಕ್ಕೊಬೋದು, ಇಲ್ಲ ಮ್ಯಾಶ್ ಮಾಡಿ ಕೂಡ ಹಾಕ್ಕೊಬೋದು. ಒಬ್ಬಟ್ಟಿನ ಸಾರು ಥರನೂ ಬರುತ್ತೆ. ಬಟ್ ಈಗಲೂ ಅಷ್ಟೇ, ಇದು ಟೇಸ್ಟು ಒಬ್ಬಟ್ಟಿನ ಸಾರು ಥರನೇ ಇರುತ್ತೆ. ಈ ಥರ ಟೊಮೊಟೊ ಸಾರು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಖಾರದ ಪುಡಿ ಆದರೂ ಹಾಕ್ಕೊಬೋದು, ಇಲ್ಲ ಸಾಂಬಾರು ಪೌಡ್ರು ಅದನ್ನಾದರೂ ಹಾಕ್ಕೊಬೋದು. ಸ್ವಲ್ಪ ಅರಿಶಿನ, ಉಪ್ಪು ಮತ್ತು ಚೂರು ಬೆಲ್ಲ ಹಾಕ್ಕೊಂಡು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ಸ್ವಲ್ಪ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಸಾರು. ಈಗ ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಬೆಳ್ಳುಳ್ಳಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಒಂದು ಸ್ವಲ್ಪ ಹೊತ್ತು ಕುದ್ದಾದಮೇಲೆ ಆಫ್ ಮಾಡ್ತೀನಿ. ಅದಾದಮೇಲೆ ಒಂದು ಸೌತೆಕಾಯಿ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದು ಮೇಲ್ಗಡೆ ನೋಡೋಕ್ಕೆ ತುಂಬ ಎಳೆದು ಅನ್ನೋಂಗೆ ಕಾಣಿಸುತ್ತೆ, ಬಟ್ ಒಳಗಡೆ ಎಲ್ಲ ಬಲ್ತಿರುತ್ತೆ, ಸಿಕ್ಕಾಪಟ್ಟೆ ಬೀಜಗಳು ಜಾಸ್ತಿ ಇದೆ. ಈ ಸೌತೆಕಾಯಿಗಳು ಹೆಂಗೆ ತರೋದು ಅನ್ನೋದೇ ಗೊತ್ತಾಗಲ್ಲ ಒಂದೊಂದು ಸತಿ. ಚಾರ್ವಿಕ್ ಇನ್ನೂ ಎದ್ದಿರಲಿಲ್ಲ, ಸೊ ಹಾಗಾಗಿ ನಾನೇ ಫಸ್ಟ್ ಊಟ ಮಾಡ್ಕೊತಾ ಇದ್ದೀನಿ. ಅವ್ನು ಎದ್ಮೇಲೆ ಬೇಕಾದ್ರೆ ತಿನ್ಸೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ಬಿಸಿ ಬಿಸಿ ಅನ್ನ ಸಾರು ಮತ್ತು ಸೌತೆಕಾಯಿ ಇಟ್ಕೊಂಡು ನಮ್ಮ ಮನೆಯವ್ರಿಗೂ ಹಾಕ್ಕೊಟ್ಬಿಟ್ಟು ನಾನು ಜೊತೆಲೇ ತಿಂತಿದ್ದೀನಿ. ಅವನೆಲ್ಲ ಸ್ವಲ್ಪ ಹೊತ್ತು ಆದಮೇಲೆ ಎದ್ದಾದಮೇಲೆ ಅವನಿಗೂ ಸ್ವಲ್ಪ ತಿಂಡಿ ತಿನ್ನಿಸಿ, ಅದಾದಮೇಲೆ ನಾವು ಹೊರಡೋದು 1 o'clock ಹತ್ತತ್ರ ಹಾಗೆ ಹೋಯಿತು. ಇನ್ನೇನು ಅಂತ ಅಂದ್ಬಿಟ್ಟು ಊಟ ಮಾಡಿಕೊಂಡೆ ಹೊರಟಿದ್ವಿ. ಸೊ ಹಾಗಾಗಿ ನಾನು, ನನ್ನ ತಂಗಿ, ಚಾರು 3 ಜನ ಆಟೋದಲ್ಲಿ ಬಂದ್ವಿ. ನಮ್ಮ ಮನೆ ನಿಯರ್ಗೆ ಕನಕಪುರ ಮೆಟ್ರೋ ಹತ್ರನೇ ಇದೆ. ಸೊ ಹಾಗಾಗಿ ಅದಕ್ಕೆ ಬಂದ್ವಿ. ಅವ್ನು ನಾನು ನಡ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ನಡ್ಕೊಂಡು ಹೋಗ್ತಿದ್ದಾನೆ. ಅವನಿಗೆ ಆಚೆ ಕಡೆ ಕರ್ಕೊಂಡು ಹೋಗೋದು ಅಂದರೆ ತುಂಬಾ ಇಷ್ಟ, ತುಂಬ ಎಂಜಾಯ್ ಮಾಡ್ತಾನೆ. ಬಟ್ ಅಷ್ಟೇ ತೀಟೆ ಮಾಡ್ತಾನೆ. ಈಗ ಡಿಮಾರ್ಟ್ ಕರ್ಕೊಂಬಂದ್ಬಿಟ್ವಾ, ಅವರಪ್ಪ ಇದ್ದಿದ್ರೆ ಎತ್ಕೊಂಡಿರೋರು. ನಾವು ಎತ್ಕೊಳ್ಳೋಣ ಅಂತ ಅಂದರೆ ಬರೋದಿಲ್ಲ ಅಂತ ಅಂತಾನೆ. ಎಷ್ಟು ತರಲೆ ಮಾಡ್ದ ಅಂದರೆ ಮುಂದಿನ ವೀಡಿಯೋ ನೋಡಿ. ಹಾಗೆ ಎಲ್ಲ ಇಂಟರ್ವ್ಯೂಸ್ ಇತ್ತು ಡಿಮಾರ್ಟಲ್ಲಿ, ತುಂಬ ಜನ ಇಂಟರ್ವ್ಯೂಗೂ ಕೂಡ ಬರ್ತಾಯಿದ್ರು ಹುಡುಗಿರು. ಇವತ್ತೆಲ್ಲ ಇವತ್ತು ಇತ್ತೋ ಲಾಸ್ಟ್ ಇತ್ತೋ ಏನೋ ಗೊತ್ತಿಲ್ಲ, ಹಾಗೆ ತುಂಬ ಜನ ಮಾತ್ರ ಬಂದಿದ್ದರು. ಫಸ್ಟ್ ಇವಾಗ ಬ್ಯಾಗಿಗೆಲ್ಲ ಇದು ಹಾಕಿಸ್ಬೇಕಾಗಿತ್ತಲ್ವ, ಲಾಕಿಂದೆಲ್ಲ ವೈರ್ ಹಾಕೋರು. ಈಗ ಬ್ಯಾಗ್ ಒಳಗಡೆನೇ ಎಲ್ಲ ನಮ್ಮ ಏನಿರುತ್ತೆ ಥಿಂಗ್ಸ್ ಅದನ್ನು ಹಾಕ್ಬಿಟ್ಟು ಅವ್ರದ್ದೇ ಒಂದು ಬ್ಯಾಗಿಗೆ ಲಾಕ್ ಮಾಡಿಬಿಟ್ಟು ಕೊಡ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ಮಾಡಿಸ್ಕೊಂಡು ನೋಡಿ ಟ್ರಾಲಿ ಎತ್ಕೊಂಡು ಅವನನ್ನು ಕುಂಡ್ರಿಸೋಣ ಅಂತ ಅಂದರೆ ಅವನೇ ತಳ್ಕೊಂಡು ಅವ್ನಿಗೆ ಏನೇನು ಬೇಕೋ ನೋಡಿ ಹೆಂಗೆ ಎತ್ಕೊತಿದ್ದಾನೆ, ಇದು ಎತ್ಕೊಳ್ಳೋಣ ಅದು ಎತ್ಕೊಂಡು ಹಾಕ್ಕೊಳ್ಳೋಣ ಅಂತ ಒಂದು ಸತಿ ಕರ್ಕೊಂಡು ಹೋಗ್ಬಿಟ್ರೆ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊತವೆ ಈಗಿನ ಕಾಲದ ಮಕ್ಳುಗಳು. ಅದು ಎತ್ಕೊಬೇಕು, ಇದು ಎತ್ಕೊಂಡು ಅದಕ್ಕೆ ಹಾಕಬೇಕು ಅನ್ನೋದೆಲ್ಲ ಹೆಂಗೆ ಗೊತ್ತು. ಅಯ್ಯೋ, ಎಷ್ಟು ಬೇಗ ಈಗಿನ ಕಾಲದ ಮಕ್ಕಳು ಚುರುಕಿರ್ತಾರೆ ಅನ್ನೋದು ನೋಡಿ ಅಲ್ವಾ. ಹಾಗೆ ಅವನ್ನ ತೀಟೆ ತಡೆಯೋಕೆ ಆಗ್ದಲೇ ಮೇಲೆ ಕುಂಡ್ರಿಸ್ದೆ. ಕುಂಡ್ರಿಸ್ಬಿಟ್ಟು ಅಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಓಡಾಡೋದು, ಆಮೇಲೆ ಅದು ಇದು ಎತ್ಕೊಳ್ಳೋದು, ಬಿಸಾಕೋದು ಮಾಡೋದು ಅದನ್ನೆಲ್ಲ ಮಾಡ್ತಿದ್ದ. ನನ್ನ ತಂಗಿಗೆಲ್ಲ ನಿಧಾನಕ್ಕೆ ನೋಡ್ತಾಯಿದ್ಲು, ತುಂಬಾ ನಿಧಾನಕ್ಕೆ ಮಾತ್ರ ಅದು ಇದು ಏನೇನಿದೆ ಅಂತ. ಅವಳು ರೇರಾಗಿ ಬರೋದಲ್ಲ, ಸೊ ಹಾಗಾಗಿ ಏನೇನಿದೆ ಸಾಮಾನು ಎಲ್ಲೆಲ್ಲಿ ಅನ್ನೋದು ಅಷ್ಟು ಗೊತ್ತಿಲ್ಲ. ನಾನಾದರೆ ಸ್ವಲ್ಪ ತಿಂಗ್ಳಿಗೊಂದ್ಸತಿ ಇಲ್ಲ 2 ಮಂತ್ಸ್ಗೊಂದ್ಸತಿ ಆದರೂ ಬರ್ತಿರ್ತೀನಿ ರೇಷನ್ ತೊಗೊಳೋದಕ್ಕೆ. ಹಾಗಾಗಿ ಎಲ್ಲೆಲ್ಲಿ ಏನೇನು ವಸ್ತುಗಳು ಸಿಗುತ್ತೆ ಅನ್ನೋದೊಂದು ಅಂದಾಜಿರುತ್ತೆ ನನಗೆ. ನನ್ನ ಮಗಂಗೆ ಲಾಸ್ಟಿಗೆ ನೋಡಿ ಇಲ್ಲಿ ಕರ್ಕೊಂಡು ಬಂದೆ, ಈ ಬೇಳೆ ಹತ್ರ ನೋಡಪ್ಪ ಹಿಂಗೆ ಬಗ್ಸ್ಬಿಟ್ಟು ಆಟಾಡು ಅಂತ ಅಂದ್ಬಿಟ್ಟು ಅವನು ಆಚೆ ಚೆಲ್ಲೋದು ಹಿಂಗೆ ಮಾಡೋದು ಮಾಡ್ತಿದ್ದ. ಸರಿ ಅಂದ್ಬಿಟ್ಟು ಈ ಸ್ಟೇಷನರಿ ಐಟಮ್ಗೆಲ್ಲ ಒಂದು ಬುಕ್ಸ್ ಏನಾದರೂ ಕೊಡ್ಸೋಣ ಅಂತ ಅಂದ್ಬಿಟ್ಟು ತಗೊಂಡು ಪೆನ್ಸಿಲು ಅದು ಕೊಟ್ವಿ. ಅದು ಇಟ್ಕೊಂಡು ಫುಲ್ಲು ಫ್ಲೋರ್ ಓಡಾಡ್ತಾ ಇದ್ದಾನೆ ಅವನು. ಆಮೇಲೆ ಕನ್ನಡಕ ಬೇಕು ಅಂತ ಬಂದ. ಆಮೇಲೆ ಹಾಕ್ಕೊಳ್ಳೋ ಅಂತ ಅಂದರೆ ಇಲ್ಲ ಇಲ್ಲ ನನಗೆ ಬೇಡ ನೀವು ಹಾಕ್ಕೊಳ್ಳಿ ಅಂತ ಅಂದ್ಬಿಟ್ಟು ಮಮ್ಮ ನೀನು ಹಾಕೋ ಅಂತ ಅಂದ್ಬಿಟ್ಟು ಹಿಂಗೆ ಹಠ ಮಾಡ್ತಾಯಿದ್ದಾನೆ. ಏನೂ ಹಾಕಿಸ್ಕೊಳ್ಳಲ್ಲ ಅವ್ನು ಕನ್ನಡಕ, ಏನೂ ಹಾಕಿಸ್ಕೊಳ್ಳಲ್ಲ. ಏನಾದರೂ ಹಾಕ್ಕೊಳ್ಳೋ ಅಂದರೆ ಇಲ್ಲ ನೀವು ಹಾಕ್ಕೊಳ್ಳಿ ಅಂತ ಅನ್ನೋದು. ಅಷ್ಟರಲ್ಲೆಲ್ಲ ಶಾಪಿಂಗ್ ಎಲ್ಲೆಲ್ಲ ಆಯಿತು. ಅದಾದಮೇಲೆ ಆಚೆಗಡೆ ಬಿಲ್ಲಿಂಗ್ ಮಾಡಿಸ್ಕೊಂಡು ಬಂದು ಒಂದು ಐಸ್ ಕ್ರೀಮ್ ತಿನ್ನೋಣ ಅಂತ ಅಂದ್ಬಿಟ್ಟು, ತುಂಬ ದಿವಸ ಆಯಿತು ಸಾಫ್ಟಿ ಐಸ್ ಕ್ರೀಮ್ ತಿಂದು. ನಮ್ಮ ಚಾರ್ವಿಕಿಗೆ ಪಾಪ ಇಲ್ಲ, ಅವನು ಎಲ್ಲರೂ ತಿಂತಾಯಿದ್ದಿದ್ದು ನೋಡ್ತಿದ್ದ, ಬಟ್ ಅವನಿಗೆ ಇನ್ನೂ ನೆಗಡಿ ಇತ್ತು, ಹಾಗಾಗಿ ನಾವು ಐಸ್ ಕ್ರೀಮ್ಸ್ ಎಲ್ಲ ಕೊಡೋಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಟೇಸ್ಟ್ ಇನ್ನೇನು ಮುಗಿಬೇಕಾದ್ರೆ ಆ ಬಿಸ್ಕೆಟ್ ಇರುತ್ತಲ್ಲ ಕೋನಿಂದು, ಅದನ್ನು ಕೊಟ್ವಿ ಅಷ್ಟೇ. ಸೊ ಇದನ್ನೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ.